ಚಿಮುಲ್ ಚುನಾವಣೆ ಶಶಿಧರ್ ಮುನಿಯಪ್ಪ ಹಾಗೂ ಪುಟ್ಟು ಆಂಜಿನಪ್ಪ ನಾಯಕತ್ವದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳಿಂದ ನಾಮಪತ್ರ ಸಲ್ಲಿಕೆ. ಶಿಡ್ಲಘಟ್ಟ ಕ್ಷೇತ್ರದ ಸಮಗ್ರ ಅಭಿವೃದ್ಧಿ ಹಾಗೂ ರೈತಾಪಿ ವರ್ಗದ ಹಿತದೃಷ್ಟಿಯಿಂದ ಮುಂಬರುವ ಚುನಾವಣೆಯಲ್ಲಿ ಹಿರಿಯ ಕಾಂಗ್ರೆಸ್ ಮುಖಂಡ ಚೊಕ್ಕೇಗೌಡರು ಹಾಗೂ ಶ್ರೀನಿವಾಸ ರಾಮಯ್ಯ ಅವರನ್ನ ಬೆಂಬಲಿಸಬೇಕು ಅಂತ ಕಾಂಗ್ರೆಸ್ ಮುಖಂಡ ಶಶಿಧರ್ ಮುನಿಯಪ್ಪ ಮನವಿ ಮಾಡಿದ್ದಾರೆ. ಚಿಕ್ಕಬಳ್ಳಾಪುರ ನಗರದ ಹೊರವಲಯದ ಚಿಮುಲ್ ಜಿಲ್ಲಾ ಸಹಕಾರ ಹಾಲು ಒಕ್ಕೂಟದ ಕಚೇರಿಯಲ್ಲಿ ನಾಮಪತ್ರ ಸಲ್ಲಿಕೆ ಅಭ್ಯರ್ಥಿಗಳನ್ನ ಉದ್ದೇಶಿಸಿ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ, ಯಾವುದೇ ಸಂಘಟನೆಯು ಶಕ್ತಿಯುತವಾಗಿ ಬೆಳಿಬೇಕಾದರೆ ದೃಢವಾದ ಇಚ್ಛಾಶಕ್ತಿ ಬಹಳ ಮುಖ್ಯ. ಅಂತಹ ಇಚ್ಛಾಶಕ್ತಿ ಹೊಂದಿರುವ ಚೊಕ್ಕೇಗೌಡರು ಸಾಮಾನ್ಯ ರೈತಾಪಿ ಕುಟುಂಬದಿಂದ ಬಂದು ಕಳೆದ ನಲವತ್ತು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಯಾವುದೇ ಪದವಿಯ ಆಕಾಂಕ್ಷೆ ಇಲ್ಲದೆ ಸೇವೆ ಸಲ್ಲಿಸುತ್ತಿದ್ದಾರೆ ಅಂತ ಶ್ಲಾಘಿಸಿದರು. ಚೊಕ್ಕೇಗೌಡರು ಸ್ವತಃ ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದು ಹೈನುಗಾರಿಕೆ ಮತ್ತು ತೋಟಗಾರಿಕೆಯಲ್ಲಿ ಸಕ್ರಿಯರಾಗಿದ್ದಾರೆ. ಶಿಡ್ಲಘಟ್ಟ ಭಾಗದಲ್ಲಿ ಹಾಲಿನ ಉತ್ಪಾದನೆ ಹೆಚ್ಚಿಸಲು ಮತ್ತು ರೈತರಿಗೆ ಪೂರಕವಾದ ವಾತಾವರಣ ಸೃಷ್ಟಿಸಲು ಅವರು ಬದ್ಧರಾಗಿದ್ದಾರೆ. ವಿಶೇಷವಾಗಿ ಸಾದಳಿ ಭಾಗದಲ್ಲಿರುವ ಹಾಲಿನ ಚಿಲ್ಲಿಂಗ್ ಸೆಂಟರ್ ಅನ್ನು ಆಧುನೀಕರಣಗೊಳಿಸಿ ಹೆಚ್ಚಿನ ಉದ್ಯೋಗಾವಕಾಶಗಳನ್ನು ಸೃಷ್ಟಿಸುವ ಮೂಲಕ ಶಿಡ್ಲಘಟ್ಟಕ್ಕೆ ಹಳೆಯ ವೈಭವವನ್ನು ಮರುಕಳಿಸುವಂತೆ ಮಾಡುವ ವಿಶ್ವಾಸ ಇದೆ ಎಂದರು. ಕ್ಷೇತ್ರದ ಅಭಿವೃದ್ಧಿಗಾಗಿ ಹಿರಿಯ ಅನುಭವಿ ಶ್ರೀನಿವಾಸ ರಾಮಯ್ಯ ಹಾಗೂ ಸಂಘಟನಾ ಚತುರ ಚೊಕ್ಕೇಗೌಡರು ಜೊತೆಯಾಗಿ ಕೆಲಸ ಮಾಡಲಿದ್ದಾರೆ. ಶ್ರೀನಿವಾಸ ರಾಮಯ್ಯ ಅವರು ಹಳೆ ನೀರಾದ್ರೆ ಚೊಕ್ಕೇಗೌಡರು ಹೊಸ ನೀರು. ಇವರಿಬ್ಬರು ಸಮನ್ವಯದೊಂದಿಗೆ ಕೆಲಸ ಮಾಡಿದರೆ ಕ್ಷೇತ್ರದ ಅಭಿವೃದ್ಧಿಯಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಅಭಿಪ್ರಾಯಪಟ್ಟರು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಅಭಿವೃದ್ಧಿ ಕೆಲಸಗಳಿಗೆ ಹೆಚ್ಚಿನ ಅನುದಾನ ತರಲು ಸಾಧ್ಯವಾಗ್ತದೆ. ಈ ಹಿನ್ನೆಲೆಯಲ್ಲಿ ಹಾಲಿನ ಡೇರಿಗಳ ಅಧ್ಯಕ್ಷರು, ನಿರ್ದೇಶಕರು ಹಾಗೂ ಕಾರ್ಯದರ್ಶಿಗಳು ಒಗ್ಗಟ್ಟಿನಿಂದ ಕೈಜೋಡಿಸಿ ಚೊಕ್ಕೇಗೌಡರನ್ನ ಹಾಗೂ ಶ್ರೀನಿವಾಸ ರಾಮಯ್ಯ ಅವರನ್ನ ಗೆಲ್ಲಿಸಬೇಕು ಅಂತ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕರಾದ ಕಾಳನಾಯಕನಹಳ್ಳಿ ಭೀಮೇಶ್, ನಿರಂಜನ್, ಬೆಳ್ಳೂಟಿ ವೆಂಕಟೇಶ್, ರಾಜಕುಮಾರ್, ಸಾದಿಕ್, ಗುಡಿಹಳ್ಳಿ ಚಂದ್ರು, ಗೌಡನಹಳ್ಳಿ ಮಂಜುನಾಥ್, ಸುಗಟೂರು ನಾಗೇಶ್, ಚೌಡಪ್ಪ ಸೇರಿದಂತೆ ನೂರಾರು ಕಾರ್ಯಕರ್ತರು ಹಾಜರಿದ್ದರು. ವರದಿ ನಂದಿ ರಾಜೇಶ್, ಶಿಡ್ಲಘಟ್ಟ.
ಎಲೆಕ್ಷನ್ ಮೇಲೆ
ಸರ್, ಚಿಮುಲ್ ಇವತ್ತು ಅಪ್ಲಿಕೇಶನ್ ಹಾಕಿ ಬಂದಿದ್ದೀವಿ. ನಮ್ಮ ಶ್ರೀನಿವಾಸ್ ಅವ್ರದ್ದು ಮತ್ತು ಚೊಕ್ಕೇಗೌಡ ಅವ್ರದ್ದು ಎರಡು ಸೀಟನ್ನು ಕೂಡ ನಾವು ಎಲ್ಲನೂ ಯಾವುದೇ ಥರದ ಭಿನ್ನಾಭಿಪ್ರಾಯ ಇಲ್ಲದೆ ಸಿಂಗಲ್ ಕ್ಯಾಂಡಿಡೇಟ್ ಆಗಿ ನಾವು ನಾಮಿನೇಷನ್ ಮಾಡಿದ್ದೀವಿ. ಮತ್ತು ಇವತ್ತಿಂದ ನಾವು ನಮ್ಮ ಕಾರ್ಯಕರ್ತರಿಗೆ ಆಲ್ರೆಡಿ ನಾವು ಹೇಳಿದ್ವಿ, ಎಲ್ಲರೂ ಕೂಡ ಒಗ್ಗಟ್ಟಾಗಿ ನೀವು ಪ್ರತಿ ಡೈರಿಗೆ ಹೋಗ್ಬಿಟ್ಟು ಅವರೆಲ್ಲ ಮೀಟ್ ಮಾಡಿಕೊಂಡು ನಾವು ಗೆಲ್ಲೋದಕ್ಕೆ ಏನೇನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಕಾರ್ಯರೂಪ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ.
ಸರ್, ಈಗ ಶಿಡ್ಲಘಟ್ಟದಲ್ಲಿ ರಾಜೀವ್ ಗೌಡ್ರದೇ ಒಂದು ಒಂದು ಬೆಂಬಲಿಗರೇ ಕೆಲವರೆಲ್ಲ ಇದ್ದಾರೆ, ಅವ್ರನ್ನ ಮಾತಾಡಿದ್ದೀರಾ?
ಸರ್, ರಾಜೀವ್ ಗೌಡರು ಬೆಂಬಲ ಆಗಿರೋ ಅಂತ ಅಂದ್ಬಿಟ್ಟು ಹೇಳೋರು ಯಾರಿದ್ದಾರೆ ಅನ್ನೋದು ನನಗೆ ಗೊತ್ತಿದೆ. ಈಗ ಯಾರು ಸೀನಿಯರ್ ಲೀಡರ್ಸು ಅಥವಾ ಕಾಂಗ್ರೆಸ್ ವರಿಷ್ಠರು ಅಂತ ಯಾರು ಕರಿತೀವಿ ನಾವು, ನಲವತ್ತೈದು ವರ್ಷದಿಂದ ನಾವು ಕಾಂಗ್ರೆಸ್ಸಿಂದ ಕಟ್ಟಾಳುಗಳು ಅಂತ ಯಾರು ಕರಿತೀವೋ ಅವರೆಲ್ಲ ನಾವು ಪಕ್ಷದ ಟಿಕೆಟ್ ಅವ್ರಿಗೆ ಕೊಟ್ಟಾಗ ಅವ್ರ ಜೊತೆಲಿ ಇದ್ದಿದ್ದು ನಿಜ. ಅವರೆಲ್ಲರೂ ಕೂಡ ಈಗ ಆಗಿರುವಂಥ ವಿದ್ಯಮಾನಗಳಲ್ಲಿ ಅವರೆಲ್ಲ ಕೂಡ ಬೇಜಾರು ಮಾಡಿಕೊಂಡು ನಮ್ಮ ಜೊತೆಲಿ ಇದ್ದಾರೆ. ಆಲ್ರೆಡಿ ನಾವೆಲ್ಲ ಕಾಂಗ್ರೆಸ್ ಎಲ್ಲರೂ ಒಂದೇ ಬಣ್ಣ ಅನ್ನೋ ಥರ ನಾವು ಬಿಂಬಿಸ್ಕೊಂಡಿದ್ದೀವಿ. ಯಾರು ಅವ್ರ ಜೊತೆಲಿ ಇದ್ದಾರೋ ಮೊದಲಿಂದನೂ ಅವರು ಏನೇನು ಮಾಡ್ತಾಯಿದ್ರು ಅಂತ ನಿಮ್ಗೆಲ್ಲರಿಗೂ ಗೊತ್ತಿರುವಂಥದ್ದೇ. ನಾವು ಅದ್ರ ಬಗ್ಗೆ ಕಮೆಂಟ್ ಮಾಡೋಕ್ಕೆ ನಾವು ರೆಡಿ ಇಲ್ಲ ಸರ್.
ಒಂದು ಶಕ್ತಿಯುತವಾಗಿ ಬೆಳಿಬೇಕಾದ್ರೆ ಇಚ್ಛಾಶಕ್ತಿ ಭಾಳಷ್ಟು ಮುಖ್ಯ. ಆ ರೀತಿ ಇಚ್ಛಾಶಕ್ತಿ ಇರೋಂಥ ಮುಖಂಡರು ನಮ್ಮ ಚೊಕ್ಕೇಗೌಡರು.
ಡ್ಯೂಟಿ ಇವಾಗ
ಸಾಕಷ್ಟು ರೈತಾಪಿ ಕುಟುಂಬದಿಂದ ಬಂದು ಬೆಳೆದು ಒಂದಷ್ಟು ಸಹಕಾರ ಕ್ಷೇತ್ರದಲ್ಲೂ ಸೇವೆ ಮಾಡೋಣ ಅಂಥೇಳಿ ಸುದೀರ್ಘವಾದಂಥ ನಲವತ್ತು ವರ್ಷದ ಒಂದು ಕಾಂಗ್ರೆಸ್ ಒಂದು ಒಡನಾಟ, ಸಣ್ಣ ಕಾರ್ಯಕರ್ತನಾಗಿ ಕೆಲಸ ಮಾಡ್ಕೊಂಡು ಯಾವುದೇ ಪದವಿಯ ಆಕಾಂಕ್ಷೆ ಪಡೆದೇ ಇಷ್ಟು ದೂರ ಬಂದಿರೋಂಥದ್ದು, ಆ ಕ್ಷಮಾಗುಣ, ಆ ಸಹನೆ, ತಾಳ್ಮೆ ಅವರಲ್ಲಿ ಕಾಳ್ತಾ ಕಾಣ್ತಾ ಇರೋಂಥದ್ದು ನಾವು ನೋಡಿದ್ವಿ.
ಒಡನಾಟ.
ಅಂಥವ್ರನ್ನ ಇವತ್ತು ಪಕ್ಷ ಗುರುತಿಸಿ ಮುಖ್ಯವಾಹಿನಿಗೆ ತರಬೇಕು. ಮತ್ತು ಅವರಲ್ಲೂ ಸಹ ಒಂದು ತುಡಿತ ಇದೆ. ಅವರು ಹಸು, ಕರು, ದನ ಸಾಕಿರೋಂಥದ್ದು ಮತ್ತು ತೋಟ ಮಾಡೋಂಥದ್ದು, ಎಲ್ಲ ವ್ಯವಸಾಯದ ಚಟುವಟಿಕೆ ಸಕ್ರಿಯವಾಗಿ ಇಟ್ಕೊಂಡಿರೋಂಥದ್ದು. ಭವಿಷ್ಯದಲ್ಲಿ ಶಿಡ್ಲಘಟ್ಟನೂ ಸಹ ಹಾಲಿನ ಉತ್ಪನ್ನ ಹೆಚ್ಚು ಮಾಡೋಂಥ ನಿಟ್ಟಿನಲ್ಲಿ ಮತ್ತು ರೈತರಿಗೆ ಅನುಕೂಲ ಆಗೋಂಥ ವಾತಾವರಣ ಸೃಷ್ಟಿಯಾಗಬೇಕು. ಸಾದಲಿ ಭಾಗದಲ್ಲಿ ಏನು ಚೀಲಿಂಗ್ ಸೆಂಟ್ರ್ ಇದೆ, ಅದು ಸಕ್ರಿಯವಾಗಿ ಹಿಂದೆ ಕೆಲಸ ಮಾಡ್ತಾಯಿತ್ತು. ಅದನ್ನು ಇನ್ನಷ್ಟು ಉನ್ನತೀಕರಣಗೊಳಿಸಿ ಅಲ್ಲಿ ಹೆಚ್ಚು ಉದ್ಯೋಗ ಸೃಷ್ಟಿಯಾಗೋಂಥದ್ದು, ಶಿಡ್ಲಘಟ್ಟಕ್ಕೆ ಮತ್ತೆ ವೈಭವದ ದಿನಗಳು ಬರೋಂಥ ನಿಟ್ಟಿನಲ್ಲಿ ಅವರು ಪ್ರಯತ್ನ ಮಾಡ್ತಾರೆ ಅಂತೇಳಿ ನನ್ನ ಭಾವನೆ. ಆ ನಿಟ್ಟಿನಲ್ಲಿ ಶ್ರೀನಿವಾಸರಾಮಯ್ಯನವರು ಹಳೆ ನೀರು, ಅವರು ಕಂಟೆಸ್ಟ್ ಮಾಡ್ತಾರಂಥದ್ದು, ನಮ್ಮ ಚೊಕ್ಕೇಗೌಡರು ಹೊಸ ನೀರು, ಇವರು ಸರಿಸಮಾನವಾಗಿ ತಗೊಂಡು ನಮ್ಮ ಕ್ಷೇತ್ರ ಅಭಿವೃದ್ಧಿ ಪಡಿಸ್ತಾರೆ. ಆ ನಿಟ್ಟಿನಲ್ಲಿ ಯಾವುದೇ ಸಂಶಯ ಬೇಡ. ಅದಕ್ಕೆ ಪ್ರತಿಯೊಬ್ಬ ಹಾಲಿನ ಡೈರಿ ಅಧ್ಯಕ್ಷಗಳು, ನಿರ್ದೇಶಕರು, ವಿಶೇಷವಾಗಿ ಕಾರ್ಯದರ್ಶಿಗಳು ಎಲ್ಲರೂ ತಾವೆಲ್ಲರೂ ಸಹ ಕೈ ಜೋಡಿಸ್ಬೇಕು. ನಮ್ಮ ಅಭ್ಯರ್ಥಿಗಳನ್ನ ಗೆಲ್ಸೋಂಥದ್ದು ಮಾಡಬೇಕು. ಭಾಳ ಪ್ರಾಮಾಣಿಕವಾದಂಥ ಒಂದು ಏನೂ ನಿಷ್ಕಲ್ಮಶ ಹೃದಯ ನಮ್ಮ ಚೊಕ್ಕೇಗೌಡರು. ಇಂಥ ಅಭ್ಯರ್ಥಿಗಳನ್ನ ಗೆಲ್ಸೋಂಥದ್ದಾಗಬೇಕು. ಭವಿಷ್ಯದಲ್ಲೂ ಸಹ ಏನು ನಿರೀಕ್ಷೆ ಇಲ್ಲದೆ ಕೆಲಸ ಮಾಡೋಂಥ ಗುಣ ಇರೋಂಥವ್ರು ಇವರು. ಮತ್ತು ಸರ್ಕಾರನೂ ಸಹ ಕಾಂಗ್ರೆಸ್ ಪಕ್ಷ ಇರೋದ್ರಿಂದ ಹೆಚ್ಚಿನ ಕೆಲಸಗಳು ಮಾಡೋಂಥದ್ದು, ನಮ್ಮ ಭಾಗಕ್ಕೆ ಹೆಚ್ಚು ಒತ್ತು ಕೊಟ್ಟು ಅಭಿವೃದ್ಧಿ ಮಾಡೋಂಥ ನಿಟ್ಟಿನಲ್ಲಿ ಗಮನ ಹರಿಸೋದಕ್ಕೂ ದಾರಿ ಆಗ್ತದೆ.
ಯಾರು ಬಂದಿಲ್ಲ, ಪರವಾಗಿಲ್ಲ, ಬೇಡ, ಕೇಳ್ಬೋದ ಬಿಟ್ಟು.
ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಸಹ ಮತದಾರ ಬಂಧುಗಳು ತಾವೇನಿದ್ದೀರಿ, ಹಾಲಿನ ಡೈರಿ ಅಧ್ಯಕ್ಷರುಗಳು ತಾವೆಲ್ಲರೂ ಸಹ ಚೊಕ್ಕೇಗೌಡರನ್ನ, ಶ್ರೀನಿವಾಸ ರಾಮಯ್ಯನವ್ರನ್ನ ಆಶೀರ್ವದಿಸಬೇಕು ಈ ಬಾರಿ ಚುನಾವಣೆಯಲ್ಲಿ ಅಂತೇಳಿ ನಾನು ತಮ್ಮ ಮುಖೇನ ಮನವಿ ಮಾಡ್ಕೊಳ್ತೀನಿ.
ಇರೋದ್ರಿಂದ ನಮ್ಮ ತಾಲೂಕು ಎರಡು ಭಾಗ ಆಗಿ ನಾನೀಗ ಜಮ್ಮಕೋಟೆ ಕ್ಷೇತ್ರ ಅಂತ ಏನು ಬೇರೆ ಆಗಿದೆ, ಅಲ್ಲಿಂದ ಸ್ಪರ್ಧೆ ಮಾಡ್ತಾಯಿದ್ದೀನಿ. ಬಹುಶಃ ಹೊಸ ಒಂದು ಒಕ್ಕೂಟದ ಏನು ನಿರ್ಮಾಣ ಆಗಿದೆ, ಅದಕ್ಕೆ ನಮ್ಮ ಉಸ್ತುವಾರಿ ಮಂತ್ರಿಗಳು ಕೂಡ ಈಗಾಗಲೇ ಸುಮಾರು ವರ್ಷ ಆಗಿರೋದ್ರಿಂದ ಅದಕ್ಕೆ ಪೂರಕವಾಗಿ ಏನೇನು ಬೇಕು ಸರ್ಕಾರದಿಂದ, ಈಗ ಜಮೀನು ಮಂಜೂರು ಮಾಡೋದಿರಲಿ, ಸುಮಾರು ಒಂದು ಆರೂವರೆ ಎಕರೆ ಏನು ಹಾರ್ಟಿಕಲ್ಚರ್ ಇದರಿಂದ ಜಮೀನು ಮಂಜೂರಾತಿ ಮಾಡೋದಿರಲಿ, ಜೊತೆಗೆ ಇದೊಂದು ಜಮೀನು ಮೊದಲೇನಿತ್ತು ಇದು ಸರ್ಕಾರಕ್ಕೆ ದುಡ್ಡು ಕಟ್ಟಬೇಕಿತ್ತು ಸುಮಾರಷ್ಟು ಕೋಟಿಗಳು, ಅದನ್ನು ಕೂಡ ಅವರು ವೇ ಆಫ್ ಮಾಡಿಸಿದ್ದಾರೆ ಸರ್ಕಾರದಿಂದ. ಆ ರೀತಿ ಇವತ್ತು ಪೂರಕವಾಗಿ ಈಗಾಗಲೇ ವಾತಾವರಣ ನಿರ್ಮಾಣ ಮಾಡೋದ್ರಿಂದ ಜನ ಆಶೀರ್ವಾದ ಮಾಡಿದರೆ, ನಮ್ಮ ಹಾಲು ಉತ್ಪಾದಕರ ಆಶೀರ್ವಾದ ಮಾಡಿದರೆ ಬಹುಶಃ ಒಳ್ಳೆಯ ಕೆಲಸ ಮಾಡೋಣ ಅಂತ ಒಂದು ಉದ್ದೇಶ ಇದೆ.
ಸರ್, ಜನರ ಒಲವು ಈಗ ಯಾವ ಥರ ಇದೆ ಸರ್ ನಿಮ್ಮ ಮೇಲೆ?
ನಾನು ಹೇಳೋದು ತಪ್ಪಾಗುತ್ತೆ, ನಾನು ಪಾಸಿಟಿವ್ ಆಗಿದ್ದೀನಿ. ನನ್ನ ಏನು ನಾನು ಒಂದು ಐದಾರು ವರ್ಷ ಕೆ ಎಮ್ ಎಫ್ ನಿರ್ದೇಶಕನಾಗಿ ಹೆಂಗೆ ನಡ್ಕೊಂಡಿದ್ದೀನಿ ಅದ್ರ ಮೇಲೆ ನಿರ್ಧಾರ ಆಗುತ್ತೆ.
ಓಕೆ.
ಬಹುಶಃ ನಾನು ಪಾಸಿಟಿವ್ ಆಗಿದ್ದೀನಿ, ಜನ ನನ್ನ ಆಶೀರ್ವಾದ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ.
ಸರಿ.
ಪಕ್ಷದ ವತಿಯಿಂದ ಆ ಇಟ್ಟಿರುವ ನಂಬಿಕೆ ನನಗೆ ಬಹಳ ಖುಷಿ ತಂದಿದೆ. ಆ ಪಕ್ಷ ಏನು ಹೇಳಿದ್ರು ಮಾಡೋಕ್ಕೆ ನಾನು ನಿಜವಾಗಿ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತೀನಿ. ಅದ್ರಲ್ಲಿ ಎರಡು ಮಾತಿಲ್ಲ. ನಾನು ನಲವತ್ತು ವರ್ಷ ನಲವತ್ತೈದು ವರ್ಷದಿಂದ ಪಕ್ಷದಲ್ಲಿ ದುಡಿದಿದ್ದಕ್ಕೆ ನನಗೆ ಕೊಟ್ಟು ಎಲ್ಲ ಪಕ್ಷ ಗುರುತಿಸಿ ನನ್ನ ಇಲ್ಲಿವರೆಗೂ ಕರ್ತಂದು ಬಿಟ್ಟಿದ್ದಾರೆ. ಇನ್ನು ಮುಂದೆ ನನ್ನನ್ನು ಇಲ್ಲಿವರೆಗೂ ಕರೆದ ಕರೆದ ಮತದಾರರು ನನ್ನನ್ನು ಇಲ್ಲಿ ಕಳಿಸ್ಕೊಡ್ಬೇಕಾಗಿ ನಿಮಗೆ ಸವಿನಯ ಪ್ರಾರ್ಥನೆ.
ಈಗ ಈ ಚುನಾವಣೆ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಮೊದಲನೇ ಚುನಾವಣೆ ಚಿಮುಲ್ಗೆ. ಹಾಗಾಗಿ ನಾವು ಪಕ್ಷ ಎಲ್ಲ ಒಗ್ಗಟ್ಟಿಂದ ಹೋಗಿ ನಾವು ಎರಡೂ ಅಭ್ಯರ್ಥಿ, ಶಿಡ್ಲಘಟ್ಟ ಅಭ್ಯರ್ಥಿ ಮತ್ತು ಜಂಗಮಕೋಟೆ ಅಭ್ಯರ್ಥಿನೂ ಗೆಲ್ಲಿಸೋದಕ್ಕೆ ಮತದಾರರಿಗೆ ನಾವು ಅವರನ್ನು ಓಲೈಸಿ ನಮ್ಮ ಸರ್ಕಾರದಿಂದ ಬಂದಿರತಕ್ಕಂಥ ಅನುದಾನಗಳನ್ನ ಯಾವ ರೀತಿ ಸರ್ಕಾರ ಸಿದ್ದರಾಮಯ್ಯನವರು ರೈತರಿಗೊಂದು ಅನುಕೂಲಗಳು ಮಾಡಿಕೊಟ್ಟಿದ್ದಿರತಕ್ಕಂಥ ಅನ್ನೋ ರೈತರ ಹತ್ರ ಹೋಗಿ ಆ ಡೆಲಿಗೇಟ್ಸ್ ಹತ್ರ ಮನವರಿಕೆ ಮಾಡಿ ಮತ್ತು ಈ ಚಿಮುಲ್ಗೆ ಈ ಎರಡೂ ನಿರ್ದೇಶಕರನ್ನ ಕಳಿಸೋದಕ್ಕೆ ನಮ್ಮ ಎಲ್ಲ ಪ್ರಯತ್ನ ಎಲ್ಲ ಒಗ್ಗೂಡಿ ನಾವು ಕಾಂಗ್ರೆಸ್ ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ಒಂದೇ ಗುಂಪಿರೋದು. ಆ ಶಿಡ್ಲಘಟ್ಟದ ಕಾಂಗ್ರೆಸ್ಸಿಂದ ನಾವು ಮತ್ತೆ ಎರಡೂ ಗುಂಪಿಂದ ಕಾಂಗ್ರೆಸ್ ಎರಡೂ ಅಭ್ಯರ್ಥಿಗಳನ್ನ ಗೆಲ್ಲಿಸೋದಕ್ಕೆ ನಾವು ಶತ ಶತ ಪ್ರಯತ್ನ ಮಾಡಿ ಗೆಲ್ಲಿಸ್ಕೊಡೋದಕ್ಕೆ ನಾವು ಬರೋಲ್ಲ. ಆಮೇಲೆ ಚೊಕ್ಕೇಗೌಡರು ಬಹಳ ಸೌಮ್ಯ ಸ್ವಭಾವದವರು. ಅವರು ಈಗಾಗಲೇ ಊರಲ್ಲಿ ಡೈರಿನಲ್ಲಿ ಡೈರಿ ಡೆಲಿಗೆ ಡೈರಿನ ಡೆ ಅಧ್ಯಕ್ಷರಾಗಿ ಡೆಲಿಗೇಟ್ ಆಗಿದ್ದಾರೆ. ಹಾಗಾಗಿ ಅವರು ಉತ್ತಮವಾದಿ ಉತ್ತಮವಾಗಿ ಈ ಒಂದು ಸಂಸ್ಥೆಯಲ್ಲಿ ಬಂದರೆ ಪಾರದರ್ಶಕವಾಗಿರ್ತಾರೆ ಅಂತಕ್ಕಂಥ ಒಂದು ನಂಬಿಕೆ ಇದೆ ಇಬ್ಬರು ಎರಡು ಎರಡು ಅಭ್ಯರ್ಥಿಗಳ ಮೇಲೆ. ಹಾಗಾಗಿ ಜನನು ಮತ್ತೆ ಅವ್ರಿಗೆ ಮರು ಆಯ್ಕೆಗೆ ಅವಕಾಶ ಕೊಡ್ತಾರಂತಕ್ಕಂಥ ನಂಬಿಕೆ ನಮಗಿದೆ.
ನಮ್ಮ ಮುನಿಯಪ್ಪನವ್ರ ನೇತೃತ್ವದಲ್ಲಿ, ನಮ್ಮ ಶಶಿಯವರ ನೇತೃತ್ವದಲ್ಲಿ, ಪುಟ್ಟಣ್ಣ ನೇತೃತ್ವದಲ್ಲಿ ಒಂದು ಪಾಯದಲ್ಲಿ ಇವತ್ತು ನೀನು ಕಾಂಗ್ರೆಸ್ ಪಾರ್ಟಿಗೆ ಒಂದು ಶಿಡ್ಲಘಟ್ಟ ತಾಲೂಕಿಂದ ಒಂದು ಬಲ ಶಕ್ತಿ ತೋರಿದೆ ಇವತ್ತು ಈ ಕಾಲಕ್ಕೆ. ಎಲ್ರಿಗೂ ಒಂದು ಧೈರ್ಯ ಬಂದಿದೆ. ನಿನ್ನೆಯಿಂದ ಒಂದು ಶಕ್ತಿಯನ್ನು ಬಲ ತೋರಿಸಿದ್ದಾರೆ. ನಮ್ಮ ಇಬ್ಬರು ಒಗ್ಗಟ್ಟಾಗಿ ಕಾಂಗ್ರೆಸ್ದಲ್ಲಿ ಭಿನ್ನಾಭಿಪ್ರಾಯ ಇಲ್ಲ, ಯಾವುದು ತೊಂದರೆ ಇಲ್ಲ, ಎಲ್ರಿಗೂ ಒಂದು ಧೈರ್ಯ ತುಂಬಿಂದ ಅಭಿನಂದನೆ ಹೇಳ್ತೀನಿ. ನಮ್ಮ ತಾಲೂಕೆಲ್ಲ ಜನ ಜನತೆಗೂ ಅಭಿನಂದಿಸ್ತೀನಿ. ಅದು ಬೇರೆ ಇವತ್ತು ಡೈರಿ ಎಲೆಕ್ಷನ್ ಬಂದಿದೆ. ನಮ್ಮ ಸೊಕ್ಕೇಗೌಡರು ಒಳ್ಳೆಯವರು, ಒಳ್ಳೆಯ ವ್ಯಕ್ತಿ. ನಮ್ಮ ಶ್ರೀನಾಥ್ ಅಷ್ಟೇ ಅನುಭೋಗಸ್ಥರು. ನಮ್ಮ ರಾಮಣ್ಣವ್ರ ಶ್ರೀನಾಥ್ ಅನುಭೋಗಸ್ಥರು, ಅವ್ರು ಹೇಳೋಷ್ಟಿಲ್ಲ. ಜನ ಜನ ಅನುಭವಸ್ಥರನ್ನ ಒಳ್ಳೆ ವ್ಯಕ್ತಿ ಅಂತ ನೋಡಿಬಿಟ್ಟು ಎಲ್ಲ ಅಭಿಪ್ರಾಯಕೊಂಡು ಅವ್ರಿಗೆ ಒಳ್ಳೆ ಸ್ಥಾನಮಾನ ಕೊಡ್ಬೇಕಂತೇಳಿ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಅವ್ರಿಗೊಂದು ಅಧಿಕಾರ ಆಗ್ಬೇಕಂತ ಹೇಳ್ಬಿಟ್ಟು ಇವತ್ತಿಬ್ಬರು ಸೇರಿಬಿಟ್ಟು ಅವ್ರಿಗೆ ನಿರ್ದೇಶ ಅಂತ ಹೇಳ್ಬಿಟ್ಟು ಬಹುಮತದಿಂದ ಇದು ಮಾಡ್ಬೇಕಂತ ಹೇಳ್ಬಿಟ್ಟು ಅದು ಅದಕ್ಕೆ ಅಧಿಕೃತ ಸೀಟ್ ಕೊಟ್ಟಿದ್ದಾರೆ. ಅವ್ರಿಗೆ ಎಲ್ಲರಿಬ್ಬರಿಗೂ ಅಭಿನಂದನೆ ತಿಳಿಸ್ತೀನಿ.